Hello and welcome to S. Niranjan Kannada Technology YouTube channel to stay updated with our latest videos. Please subscribe and like. If you are a fresh visitor, hit that subscribe button to ensure you get all our contents and uploads at your fingertips spontaneously. Never miss out our videos. Don't forget to like, share and leave your valuable opinions in the comment box below. Ring the bell, oh, tap on the bell icon on the screen to get notified about every video that we upload. Friends, keep learning new information. Here comes our today's video. ಥ್ಯಾಂಕ್ ಯು ಫಾರ್ ವಿಸಿಟಿಂಗ್ ಹಾಯ್ ಸ್ನೇಹಿತ್ರೆ ಎಸ್ ನಿರಂಜನ್ ಕನ್ನಡ ಟೆಕ್ನಾಲಜಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ ನಾನು ನಿಮ್ಮ ಗೆಳೆಯ ವಿರೂಪಾಕ್ಷ ಮಾತಾಡ್ತಿರೋದು ಇವತ್ತು ನಾನು ನಿಮಗೆ ಯೂಟ್ಯೂಬಲ್ಲಿ ಟೈಮರ್ಗಳನ್ನ ಸೆಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡೋದಕ್ಕೆ ಬರ್ತಾ ಇದ್ದೀನಿ ಟೈಮರ್ ಅಂದರೆ ನಾವು ಬೆಡ್ ಟೈಮ್ ಆದ ತಕ್ಷಣ ಅದು ನಮಗೆ ಬೆಡ್ ಟೈಮ್ ಅಂತ ಹೇಳುತ್ತೆ ಸೊ ನಮಗೆ ಯೂಟ್ಯೂಬು ನೋಡಬೇಕಾದ್ರೆ ಬ್ರೇಕ್ ಬೇಕಂದರೆ ಅದನ್ನು ಸೆಟ್ ಮಾಡ್ಬೋದು ಸೊ ಮುಂದೆ ಬನ್ನಿ ತೋರಿಸ್ತಾ ಹೋಗ್ತೀನಿ ಅದೇನೇನು ಅಂತ ಹೇಳ್ತಾ ಸೊ ಹಾಗಾದರೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹೆಚ್ಚು ಜನರಿಗೆ ಶೇರ್ ಮಾಡಿ ನಿಮ್ಮ ಕಮೆಂಟ್ಗಳನ್ನ ಸ್ವಲ್ಪ ಅನಿಸಿಕೆ ಅಭಿಪ್ರಾಯ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಯೂಟ್ಯೂಬ್ ಓಪನ್ ಮಾಡ್ತಾ ಇದ್ದೀನಿ ಸೊ ಇಲ್ಲಿ ವ್ಯೂ ಒಳಗಡೆ ಹೋಗಬೇಕು ಕೆಳಗಡೆ ರೈಟ್ ಸೈಡ್ ಇದೆ ಅಲ್ಲಿ ಹೋದೆ अमले ली सेटिंग सेटिंग टॉप राइट कोर्नर ली सेटिंग्स वाला गड़बड़ भागो सेटिंग इली स्विप मर्टा अंदर सो इली टाइम मैनेजमेंट अंतो ये थे सो इधर लॉग भागो

ಸೆವೆನ್ ತರ್ಟಿ ಇಟ್ಟಿದ್ದೀನಿ ಅದನ್ನು ಯಾವ ಥರ ಸೆಟ್ ಮಾಡೋದು ಅಂದರೆ ಬಾಯ್ ಬರಿಪೇತ ಆಗಿ ತರ್ಟಿ ಸೊ ಇದಕ್ಕಿಂತ ಮೊದ್ಲು ನೆಕ್ಸ್ಟು ಇಲ್ಲಿ ಆಗಂತೆ ಆಫ್ ಆಗಿರುತ್ತೆ ಇದು ಆನ್ ಮಾಡಬೇಕು ಆಮೇಲೆ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಬಾಯ್ ಬರಿಪೇತ ಆಗಿ ಸೊ ಇಲ್ಲಿ ಅದ್ರೊಳಗೆ ಹೋದ ತಕ್ಷಣ ಇಲ್ಲಿ ಸ್ಟಾರ್ಟ್ ಟೈಮ್ ಅಂತೈತಿ ಟೆನ್ ತರ್ಟಿ ಇಟ್ಟಿದ್ದೀನಿ ಎಂಡ್ ಟೈಮ್ ಸೆವೆನ್ ತರ್ಟಿ ಎಮ್ ಸೊ ಇಲ್ಲಿ ಬೆಡ್ ಟೈಮ್ ಅಂದರೆ ನಾವು ನೋಡುತ್ತಿರ್ಬೇಕಾದ್ರೆ ಆಯಿತು ಅಂದರೆ ವೀಡಿಯೋ ನೋಡೋವರೆಗೂ ಸ್ವಲ್ಪ ಆನ್ ಆಗಿರುತ್ತೆ ವಿಡಿಯೋ ಮುಗಿದ ತಕ್ಷಣ ಅದು ಸ್ಲಿಪ್ ಹೋಗುತ್ತೆ ಕ್ಯಾನ್ಸಲ್ ಓಕೆ ಇದನ್ನ ಸೆಟ್ ಮಾಡಿ ಓಕೆ ಮಾಡಿದರೆ ಸ್ಟಾರ್ಟ್ ಟೈಮ್ ಟೆನ್ ತರ್ಟಿ ಇದೆ ಎಂಡ್ ಟೈಮ್ ಸೆವೆನ್ ತರ್ಟಿ ಇದೆ ಇದನ್ನು ನಾವು ಎನ್ ಟೈಮ್ ಸೆವೆನ್ ಓ ಕ್ಲಾಕ್ ಮಾಡೋಣ ಇಲ್ಲಿ ಸ್ವೈಪ್ ಮಾಡ್ತಾ ಹೋದ್ರೆ ನಮಗೆ ಇಲ್ಲಿ ಸೋ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಇದರ ರಿಪ್ಲೇಸ್ ಆಗುತ್ತೆ ನಾನು ಟೈಪ್ ಮಾಡಿ 700 ಇದರ ಮೇಲೆ ಕ್ಲಿಕ್ ಮಾಡಿದ್ರೆ 715 ಇಂದ 7 7:00 ಗೆ ಸೆಟ್ ಅಪ್ ಆಯ್ತು ನಿಮಗೆ ಸೋ ಇಲ್ಲಿ ಡನ್ ಅಂತ ಇದೆ ಡನ್ ಕೊಟ್ಟರೆ ಸ್ಟಾರ್ಟ್ ಟೈಮ್ 10:30 PM ಎಂಡ್ ಟೈಮ್ 7:00 AM ಸೋ 7:30 ಇಂದ 7, 7 <laughs> 7:00 ಆಯ್ತು ಮಿನ್ ಸ್ವೈಪ್ ಮಾಡಿ ಔಟ್ ಶೌಟ್ ರಿಮೈಂಡರ್ ಟೆಕ್ಸ್ಟ್ ಕ್ಯಾನ್ಸಲ್ ಓಕೆ ಬಟ್ ಓಕೆ ಇಲ್ಲಿ ಡನ್ ಕೊಟ್ಟು ಸ್ವೈಪ್ ಮಾಡ್ತಾ ಬಂದ್ರೆ ಇಲ್ಲಿ ಓಕೆ ಸಿಗುತ್ತೆ ಓಕೆ ಕೊಡ್್ರೆ ಸೋ ಆನೈಟ್ ಫೋರ್ಟಿ ನೈನ್ ಮಿನಟ್ಸ್ ಸ್ಟೇ ಲೈಟ್ ಸ್ಪೇಸ್ ಟು ಡೇ 36 ನೆಕ್ಸ್ಟ್ 7 ಡೇಸ್ ದಟ್ಸ್ ಆರ್ ಬೇಸ್ಡ್ ಆನ್ ಯುವರ್ ರಿಮೈಂಡರ್ಸ್ ರಿಮೈಂಡ್ ಮೀ व्हेನ್ ಇಟ್ಸ್ ಬೆಡ್ ಟೈಮ್ 10:30 PM 7:00 AM ಸೋ ನೋಟ್ ಇಲ್ಲಿ ತೋರಿಸುತ್ತೆ ಆಮೇಲೆ ನೆಕ್ಸ್ಟ್ ಆಪ್شن ನಾನು ರಿಮೈಂಡ್ ಮೀ ಟು ಟೇಕ್ ಅ ಬ್ರೇಕ್ ನಾವೇನಾದರೂ ನೋಡ್ತಿರ್ಬೇಕಾದ್ರೆ ಅದು ನಮಗೆ ಬ್ರೇಕ್ ನೋಡುತ್ತಿರಬೇಕಾದ್ರೆ ಮಾಡುತ್ತೆ ತರ್ಟಿ ಮಿನಿಟ್ಸ್ ಅದು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ಸೆಟ್ ಟೈಮಿಂಗ್ ಎಷ್ಟಿದೆ ಕಸ್ಟಮೈಸ್ ಕೂಡ ಮಾಡಬಹುದು ಇಲ್ಲಿ 45 MINUTES.. ಓ ಬನ್ ಎವ್ರಿ ಒನ್ ಸೊ ಈ ಥರ ಇದೆ ಇದು ಸೇಮ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ಕ್ಲಿಕ್ ಮಾಡ್ತಾ ಹೋಗುತ್ತೆ ಆಟ್ ಟೈಮ್ ಮ್ಯಾನೇಜ್ಮೆಂಟ್ ಲೈಕ್ ಆಸ್ ರೈಲ್ ಓ ಮಿನಿಟ್ಸ್ ಸೊ ಹೈ ಅಪ್

Isn't the table of the word? Selected. Radio button. Fifteen minutes. Fifteen minutes. Not selected. Radio button. 30 minutes. Thirty minutes. Not selected. Radio button. 45 minutes. Not selected. Radio button. One hour. One hour. Not selected. Radio button. Two hours. Two hours. Not, select. Not selected. Radio button. 30 minutes. So it's selected. Radio button. Fifteen minutes. Now Fifteen minutes today. Not selected. Radio button. 30 minutes. Half an hour again. Your changes have been saved. Time management. Time at 3:37. That's our daily limit. On. So, this. This no on mode will kill. Kerala can't do this. Short speed limit. Scrolling is paused after thirty minutes, but you may still see individual shorts. So, daily limit. On. Switch. Remind me to take a break every thirty minutes. On. Remind me when it's bedtime, 10:30 p.m. 7 a.m. So, you more options not to know command. This nature. get to you like video. This you like video. Like, share, and share, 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 ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸಬ್ಸ್ಕ್ರೈಬರ್ಸ್ ಬೇಗ ಬೇಗ ಮಾಡಿ ಅಂತ ಹೇಳ್ತಾ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇನ್ನೂ ಕೆಲವೊಂದು ಒಳ್ಳೊಳ್ಳೆ ಕಂಟೆಂಟ್ ಎಲ್ಲ ಬರ್ತಿದ್ದಾವೆ ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸೋಣ ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ವೆರಿ ಮಚ್